ಕೊನೆಗೊಳಿಸಬೇಕು. ಈಗ ಅವರು ತಗೊಂಡಿರುವಂತ ತೀರ್ಮಾನವನ್ನು ನಾವು ಸ್ವಾಗತಿಸಿ, ನೀವು ಹೋರಾಟ ಮಾಡಿ ಜಿಲ್ಲಾಧಿಕಾರಿಗಳನ್ನ, ಎಸ್ಪಿ ಅವ್ರನ್ನ ಕರೆಸುವಂತ ಒಂದು ಪ್ರಯತ್ನ ಮಾಡಿದಿರಿ.
ಕೊಳ್ಳೇಗಾಲ ತಾಲೂಕಿನ ಸರಗೂರು ಗ್ರಾಮದ ಸ್ನಾನಘಟ್ಟ ಒತ್ತುವರಿ ತೆರವುಗೊಳಿಸಬೇಕೆಂದು ಆಗ್ರಹಿಸಿ ಮತ್ತು ಗ್ರಾಮದ ಮುಖಂಡರೊಂದಿಗೆ ತಹಶೀಲ್ದಾರ್ ಬಸವರಾಜು ಹಾಗೂ ಗ್ರಾಮಾಂತರ ಠಾಣೆಯ ಸಬ್ ಇನ್ಸ್ಪೆಕ್ಟರ್ ಸುಪ್ರೀತ್ ಅವರುಗಳು ಅಸಭ್ಯವಾಗಿ ವರ್ತಿಸಿದ್ದಾರೆಂದು ಆರೋಪಿಸಿ ಅವರುಗಳ ವಿರುದ್ಧ ಕಾನೂನು ಕ್ರಮ ಜರುಗಿಸಬೇಕೆಂದು ಒತ್ತಾಯಿಸಿ ದಲಿತ ಸಂಘಟನೆಗಳು, ಭೀಮನಗರ ಯಜಮಾನರುಗಳು ಸೇರಿದಂತೆ ಸುತ್ತಮುತ್ತಲ ಗ್ರಾಮಗಳ ಯಜಮಾನರು ಹಾಗೂ ಮುಖಂಡರು ತಾಲೂಕು ಕಚೇರಿ ಮುಂಭಾಗ ತಡರಾತ್ರಿಯವರೆಗೆ ಧರಣಿ ನಡೆಸಿದರು. ಈ ಸಂದರ್ಭದಲ್ಲಿ ಸ್ಥಳಕ್ಕೆ ಜಿಲ್ಲಾಧಿಕಾರಿ ಹಾಗೂ ಜಿಲ್ಲಾ ಎಸ್ಪಿ ಅವರು ಆಗಮಿಸಬೇಕೆಂದು ಪಟ್ಟು ಹಿಡಿದು ಕುಳಿತಿದ್ರು. ರಾತ್ರಿ 10 ಗಂಟೆಯ ನಂತರ ಜಿಲ್ಲಾಧಿಕಾರಿ ಹಾಗೂ ಎಸ್ಪಿ ಆಗಮಿಸಿ ಪ್ರಕರಣದ ಬಗ್ಗೆ ಸೂಕ್ತ ಕ್ರಮ ಜರುಗಿಸುವ ಭರವಸೆ ನೀಡಿದ ಬಳಿಕ ಧರಣಿ ಕೈಬಿಡಲಾಯಿತು. ಈ ವೇಳೆ ಜಿಲ್ಲಾಧಿಕಾರಿಗಳಿಗೆ ಧರಣಿ ನಿರತರು ತಮ್ಮ ಹಕ್ಕೊತ್ತಾಯಗಳನ್ನು ತಿಳಿಸಿ ಮನವಿ ಸಲ್ಲಿಸಿದರು.
ಭೀಮ ಬಂಧುಗಳೇ ಮತ್ತು ಕೊಳ್ಳೇಗಾಲ, ತಕ್ಕಮನೆ ಮತ್ತು
ದಲಿತ ಪರ ಸಂಘಟನೆಗಳು, ಮಹಿಳಾ ಸಂಘಟನೆಗಳು, ಯುವಜನತೆ ಮೇಲ್ಕಂಡ ಪ್ರಕರಣಕ್ಕೆ ಸಂಬಂಧಿಸಿದಂತೆ ತಹಸೀಲ್ದಾರ್ ಬಸವರಾಜು ಐಇ ಹಾಗೂ ಗ್ರಾಮಾಂತರ ಸಬ್ ಇನ್ಸ್ಪೆಕ್ಟರ್ ಎಸ್.ಎ. ಸುಪ್ರೀತ್ ರವರುಗಳ ದೌರ್ಜನ್ಯ ಹಾಗೂ ದಬ್ಬಾಳಿಕೆ ನಡವಳಿಕೆಗಳನ್ನು ತೀವ್ರವಾಗಿ ಖಂಡಿಸಿದ್ದೇವೆ. ಸಂವಿಧಾನದ ಆಶಯಗಳ ಅಡಿಯಲ್ಲಿ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಪ್ರಜೆಗಳಾದ ನಮ್ಮನ್ನು ಸಹಜ ಸೌಜನ್ಯ ಸದ್ಗುಣಗಳಿಂದ ನೋಡಬೇಕಾದ ಕೊಳ್ಳೇಗಾಲ ತಾಲೂಕಿನ ತಹಸೀಲ್ದಾರ್ ಹಾಗೂ ಸಾರ್ವಜನಿಕರಿಗೆ ರಕ್ಷಣೆ ನೀಡಿ ಜನಸ್ನೇಹಿ ಪೊಲೀಸ್ ವ್ಯವಸ್ಥೆಯಲ್ಲಿ ಇಲಾಖೆಯನ್ನು ಕೊಂಡೊಯ್ಯಬೇಕಾದ ಸಬ್ ಇನ್ಸ್ಪೆಕ್ಟರ್ ಎಸ್.ಎ. ಸುಪ್ರೀತ್ ರವರ ದರ್ಪದ ನಡವಳಿಕೆ ನಮ್ಮ ಮನನೋಯಿಸಿ ಬೀದಿಗಿಳಿದು ಪ್ರತಿಭಟನೆ ಮಾಡುವ ಹಂತಕ್ಕೆ ತಂದಿದೆ. ಹೋರಾಟವನ್ನು ಜಿಲ್ಲೆ ಹಾಗೂ ರಾಜ್ಯ ಮಟ್ಟಕ್ಕೆ ಕೊಂಡೊಯ್ಯಬೇಕಾಗಿರುತ್ತದೆ. ರಾಜ್ಯದ ಮುಖ್ಯಮಂತ್ರಿಗಳು ಸೇರಿದಂತೆ ವಿವಿಧ ಇಲಾಖೆಯ ಸಚಿವರು ಹಾಗೂ ಕೊಳ್ಳೇಗಾಲ ಮತ್ತು ಹನೂರು ವಿಧಾನಸಭಾ ಶಾಸಕರುಗಳ ಮನೆಯ ಮುಂದೆ ಉಗ್ರ ಪ್ರತಿಭಟನೆ ಕೈಗೊಳ್ಳುತ್ತೇವೆ ಎಂಬುದನ್ನು ಈ ಮೂಲಕ ವಿನಯಪೂರ್ವಕವಾಗಿ ತಿಳಿಸುತ್ತಿದ್ದೇವೆ.
ಕೂತ್ಬಿಡಿ, ಓಕೆ, ಪ್ಲೀಸ್ ಪ್ಲೀಸ್, ಒಂದು ಸ್ವಲ್ಪ ಹಿಂದಕ್ಕೆ ಫೋಟೋ ಬರಲಿ.
ಈ ವಿಷಯದ ಬಗ್ಗೆ ನನಗೆ ಸ್ವಲ್ಪ ಅರಿವಿತ್ತು. ಈಗ I think detail ಆಗಿ ತಾವು ಹಲವಾರು ರೆಕಾರ್ಡ್ಸ್ ತಗೊಂಡು ಬಂದಿದ್ದೀರಿ, ಸರ್ವೆ ನಂಬರ್ ಎಲ್ಲ ಹಾಗೆ ಹೇಳ್ತಾ ಇದ್ದೀರಿ, ತುಂಬಾ ಡೀಟೇಲ್ ಆಗಿ ಕೊಟ್ಟಿದ್ದೀರಿ. ಸೊ ಎರಡು ವಿಷಯಗಳ ಬಗ್ಗೆ ನೀವು ಪ್ರಸ್ತಾಪ ಮಾಡಿದ್ರಿ. ಮೊದಲನೇ ವಿಷಯ, ಅಲ್ಲಿ ಏನು ಒಂದು ಗುಂಡಿ ಮುಚ್ಚಿರುವಂತದ್ದಾಗಿದೆ, ಅಲ್ಲಿ ಹೋಗಿದ್ದದು ಅದು ತಪ್ಪಾಗಿದೆ, ಕೋರ್ಟ್ ಒಂದು ಆದೇಶದ ವಿರುದ್ಧವಾಗಿದೆ ಅಂತ. ಸೊ ಅದನ್ನೇ ನಮ್ಮ ಎಸಿ ಅವ್ರಿಗೆ ಕೂಡ ಕೇಳ್ತಾ ಇದ್ದೆ, ಸರ್ವೆ ಆಗಿದೆಯಾ ಅಂತ. ಸರ್ವೆ ಮಾಡಿಸ್ಬೇಕು, ಮೊದಲು ಮಾಡಿರೋ ಸರ್ವೆಗೆ ಒಪ್ಪಿಗೆ ಇಲ್ಲ ಅಂತ ಹೇಳಿದ್ರು, ಮಾಡಿಸೋಣ. ಮತ್ತೆ ಕೃಷ್ಣಪ್ಪ ಅನ್ನೋ ಒಬ್ರು ಖಾಸಗಿ ವ್ಯಕ್ತಿಯವ್ರ ಮೇಲೆ ಕೂಡ ತುಂಬಾ ಕಂಪ್ಲೇಂಟ್ ಬಂತು. ಸೊ ಅದನ್ನ ಇಮಿಡಿಯೇಟ್ಲಿ ಪರಿಶೀಲನೆ ಮಾಡ್ಲೇಬೇಕು. ನಮ್ ಗಮನಕ್ಕೆ ಬಂದ್ಮೇಲೆ ಅದು ನೀವು ಕಾನೂನು ಚೌಕಟ್ಟಿನಲ್ಲಿ ಅಂತಾನೆ ನಮ್ಮ ಯಜಮಾನರು ಮಾತಾಡಿದ್ರು, ಸಂವಿಧಾನಬದ್ಧವಾಗಿ ಕಾನೂನು ಚೌಕಟ್ಟಿನಲ್ಲಿ ಮಾಡ್ಕೊಡಿ ಅಂತ. ನಾವು ಕಾನೂನು ಚೌಕಟ್ಟಿನಲ್ಲಿನೇ ಕೆಲಸ ಮಾಡ್ಬೇಕು.
ಸಸ್ಪೆಂಡ್ ಮಾಡೋದ್ರ ಬಗ್ಗೆ ಕೂಡ ಮಾತಾಡಿದ್ರಿ. ಖಂಡಿತ ಅದೆಲ್ಲ ಕ್ರಮ ಮಾಡಬೇಕು ಅಂತಿದ್ರೆ ಹಾಗೆ ಆಗುತ್ತೆ, ಅದನ್ನ ಯಾರು ತಡೆಯೋದಿಕ್ಕೆ ಆಗೋದಿಲ್ಲ. ಬಟ್ ಅದಕ್ಕೆ ಕೂಡ ಒಂದು ಪ್ರಕ್ರಿಯೆ ಇದೆ. ಒಂದು ಕಂಪ್ಲೇಂಟ್ ಬಂದ ಮೇಲೆ ಅದು ಪಬ್ಲಿಕ್ ಇಂದ ಕಂಪ್ಲೇಂಟ್ ಬರಲಿ ಅಥವಾ ನಮ್ದೇ ಏನಾದರೂ ಪರ್ಫಾರ್ಮೆನ್ಸ್ ಪ್ಯಾರಾಮೀಟರ್ಸ್ ರೀಚ್ ಆಗಿಲ್ಲ ಅಥವಾ ಯಾವ್ದಾದ್ರು ಒಂದು ಇಲಿಗಾಲಿಟಿ ಆಗಿದೆ ಯಾವುದೇ ಒಂದು ಸರ್ಕಾರಿ ನೌಕರರಿಗೆ, ಬೇರೆ ಬೇರೆ ದರ್ಜೆಯ ನೌಕರರಿಗೆ ಬೇರೆ ಬೇರೆ ಒಂದು ಕ್ರಮಗಳಿದೆ. ಸೊ ಅದ್ರ ಪ್ರಕಾರನೇ ನಾವು ಕೂಡ ಮಾಡಬೇಕು. ಡೆಪ್ಯೂಟಿ ತಹಸೀಲ್ದಾರ್ ಅಂತ ಕೇಳಿರ್ತೀರಿ ನೀವು, DT and ಅಬವ್ಗೆ ಈ ತರ ಸಸ್ಪೆನ್ಷನ್ ಮಾಡಬೇಕು ಅಂದ್ರೆ ಅದಕ್ಕೆ ಸಕ್ಷಮ ಪ್ರಾಧಿಕಾರಿ ಅಥವಾ ಅಧಿಕಾರಿ RC ಅವರು ಇರ್ತಾರೆ. ಸೊ ಅದಕ್ಕೆ ಮುಂಚೆ ಏನೇ ಒಂದು ಕಾರ್ಯಕ್ರಮ, ಏನೇ ಒಂದು ಕ್ರಮ ತಗೊಳ್ಬೇಕು ಅಂದ್ರೂ ತಮಗೆ ಕೂಡ ಗೊತ್ತಿದೆ, ಒಂದು ನೋಟಿಸ್ ಇಶ್ಯೂ ಮಾಡ್ಬೇಕಾಗುತ್ತೆ, ಶೋಕಾಸ್ ನೋಟಿಸ್. ಮಧ್ಯಾಹ್ನ ನಿಮ್ಮ ಹತ್ರ ಮಾತಾಡಿದ್ಮೇಲೆ ಆ ನೋಟಿಸ್ ಕೂಡ ಇಶ್ಯೂ ಆಗಿದೆ. ಅವ್ರಿಗೆ ಒಂದು 24 ಅವರ್ಸ್ ಅಥವಾ 48 ಅವರ್ಸ್ ನಾವು ಟೈಮ್ ಕೊಡ್ತೀವಿ. ಅದರಲ್ಲಿ ಅವರು ಕೂಡ ಅವ್ರ ಕಡೆದು ಏನಿದೆ, ಯಾಕಂದ್ರೆ ಒಂದು ಕಂಪ್ಲೇಂಟ್ ಬಂದಿರುತ್ತೆ, ಈ ಕಂಪ್ಲೇಂಟ್ ಬಗ್ಗೆ ನಿಮ್ಗೆ ಅವಕಾಶ ಕೊಟ್ಟಿದ್ದೀವಿ, ನಿಮ್ದೇನಾದ್ರೂ ಹೇಳಿಕೆ ಇದ್ರೆ ಹೇಳಿ ಅಂತ ಕೊಡ್ತೀವಿ ಅಂತ ನಮ್ಗೆಲ್ಲ ಗೊತ್ತಿದೆ, ಪತ್ರಕರ್ತ ಮಿತ್ರರು ಕೂಡ ಇದ್ದಾರೆ. ಸೊ ಅದ್ರ ಪ್ರಕಾರ ಇಶ್ಯೂ ಆಗಿದೆ. ಜೊತೆಗೆ ಇನ್ಕ್ವೈರಿ ಮಾಡ್ತೀವಿ ಅಂತ ಮಧ್ಯಾಹ್ನ ಕೂಡ ಹೇಳಿದ್ದೆ, ಖಂಡಿತ ಮಾಡ್ತೀವಿ. ನಾನು ಕೂಡ ಖುದ್ದಾಗಿ ಸ್ಥಳ ಪರಿಶೀಲನೆ ಕೂಡ ಮಾಡ್ತೀನಿ. ನಾಳೆ ಸರ್ವೆಗೆ ಹೇಳಿದ್ದೀನಿ, ಸರ್ವೆ ಅವರು ನಾಳೆ ಬಂದು ಕಂಪ್ಲೀಟ್ ಸರ್ವೆ ಮಾಡ್ತಾರೆ. ನಾಡಿದ್ದು ನಾನು ಕೂಡ ಸ್ಥಳಕ್ಕೆ ಬರ್ತೀನಿ.
ಪ್ಲೀಸ್ ಒಂದು ಸ್ವಲ್ಪ ಹಿಂದಕ್ಕೆ ಒಂದು ಫೋಟೋ ಬರಲಿ. ಈಗ ಫೋಟೋದ್ದು ಒಂದು ಸಮಸ್ಯೆ ನಮಗೆ.
ಓಕೆ.